ಸರ್, ರೈಟ್ ಹೋಗ್ಬೇಕು ಎಲ್ಲ, ಬಲಭಾಗ SR ರೋಡಲ್ಲಿ ಹೋಗ್ಬೇಕು.
ಬನ್ನಿ ಅಂಕಲ್, ನಿಮ್ಗಾಗಲೇ ಕರೆದೆ.
ಮಾಡ್ಕೊಂತೀವಿ. ಆಯ್ತಾಯ್ತು, ನಮ್ಮ ರಿಕ್ವೆಸ್ಟು ರೆಡಿ ಮಾಡ್ತೀವಿ. TC ಅವತ್ತಿಂದ ನಮ್ಗೆ ಸಿಕ್ಕಿಲ್ಲ. ಇದನ್ನು ಇದಕ್ಕಿದ್ದಂಗೆ ಇವತ್ತು ಮಾಡಿದ್ವಿ ನಾವು. ಅದನ್ನು ವೆಹಿಕಲ್ನ ಪಾರ್ಕಿಂಗಿಗೆ ನಾವು ನನಗೆ ಇದಕ್ಕೆ ಮಾಡ್ಕೊಂಡಿದ್ದೀವಿ, ನಾವೇ ಪಾಸ್ ಮಾಡ್ಕೊಂಡಿದ್ದೀವಿ, ಅಸೋಸಿಯೇಷನರೇ ಪಾಸ್ ಮಾಡ್ಕೊಂಡಿದ್ದೀವಿ. ನಮ್ಮ ಅರಸು ರೋಡ್ ಪಾರ್ಕಿಂಗ್ ಏನಿದೆಯಲ್ಲ.
ಸರ್, ಶಿವರಾಂಪೇಟೆನೂ ವಾಕಿಂಗ್ ಝೋನೇ ಮಾಡ್ಬೇಕು.
ಎಂಟರ್ ಮೈಸೂರು
ವ್ಯಾಪಾರ
ಮೈಸೂರು ಮಾಡಿ, ಶಿವರಾಂಪೇಟೆ ಅಲ್ಲ, ಫುಲ್ ಮೈಸೂರು ಮಾಡಿ.
ಎಷ್ಟು ಕೋಟಿ ಗೌರ್ಮೆಂಟ್ಗೆ ಟ್ಯಾಕ್ಸಸ್ ಲಾಸ್ಟಿಗಳು ನಡೆದೋದ್ರೆ ಟ್ಯಾಕ್ಸ್ ಬರ್ತೀವಿ. ಟೂರಿಸ್ಟ್ ಸೀಸನಲ್ಲಿ ಟ್ಯಾಕ್ಸ್ಗಳು ಬರ್ತದ.
ನಡ್ಕೊಂಡು ಓಡಾಡಕ್ಕಾಗುತ್ತಾ? ಹೆಂಡತಿ ಮಕ್ಕಳು, ದೊಡ್ಡವರು, ಏಜ್ ಅವ್ರು ಇಟ್ಕೊಂಡು ನಡ್ಕೊಂಡು
ಯಾವರಿಗೆ ಬುದ್ಧಿ
ಏನು ದುರುದ್ದೇಶ ಇಟ್ಕೊಂಡು ಮಾಡಿ.
ಇಲ್ಲ ಸರ್, ಇಲ್ಲ. ಕೂಡ್ಲೇ ಇದನ್ನ ರದ್ದು ಮಾಡಿ ಸರ್. ಯಾವ ವರ್ಷನೂ ದಸರಾ ಟೈಮಲ್ಲಿ ನಾವು ನೋಡ್ದಂಗೆ ಸರ್, ಇಷ್ಟು ಸಮಸ್ಯೆ ಆಗಿರ್ಲಿಲ್ಲ ಸರ್. ನಮ್ಮನೆಗೆ ನಾವು ಹೋಗೋಕ್ಕೆ 1 ಅವರ್ ತಗೋಬೇಕು ಅಂತ ವ್ಯಾಪಾರಸ್ಥರು ಏನ್ ಮಾಡ್ಬೇಕು ಸರ್?
ದಯವಿಟ್ಟು ಗಲಾಟೆ ಯಾರು ಮಾಡಬೇಡಿ, ಕೂತ್ಕೊಳ್ಳಿ, ಸೈಲೆಂಟ್ ಆಗಿರಿ, ಸೈಲೆಂಟ್ ಆಗಿರಿ.
ಶ್ರೀ ಟಾರ್ಪಲಿನ್ ಮಾಲೀಕರಾದ ದೇವರಾಜ ಹೆಸರು ನಾರಾಯಣಮೂರ್ತಿ ಮಾತಾಡ್ತಿರೋದು. 45-50 ವರ್ಷದ ದಸರಾ ಯಾವುದೇ ರೀತಿ ಪ್ರಾಬ್ಲಮ್ಗಳಿಲ್ಲ, ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ, ತೊಂದರೆ ಇಲ್ಲ. ಇವರು ಸರ್ಕಾರದವರಿಂದ ಈ ರೋಡ್ನಲ್ಲಿ ಜನ ಓಡಾಡ್ಬೋದು, ವೆಹಿಕಲ್ಗಳು ಓಡಾಡಬಾರ್ದು ಅಂತ ಹೇಳಿದ್ದಾರೆ. ಅಂದರೆ ವ್ಯಾಪಾರಸ್ಥರಿಗೆ ಭಾಳ ತೊಂದರೆ ಆಗ್ತಿದೆ. ಒಂದು ವೆಹಿಕಲ್ಲು ಬರಲ್ಲ, ಬಿಡೋದಿಲ್ಲ, ಎಲ್ಲ ಲಾಕ್ ಮಾಡ್ಕೊಂಡು ಕೂತಿದ್ದಾರೆ. ಅರಸು ರೋಡಿಗೆ ಅಥವಾ ಇನ್ನೊಂದು ರೋಡ್ ಮೈಸೂರು ಸಿಟಿಗೆ ಬರಬೇಕು ಅಂದರೆ 8ರಿಂದ 10 ಕಿಲೋಮೀಟ್ರ್ ಸುತ್ತಾಡಬೇಕು. ಯಾರು ಹುಷಾರಿಲ್ದಿರೋರು, ಯಾರು ಸತ್ತೋಗಿದ್ರೆ ಅಥವಾ ಮನೆಗಳಿಗೆ ಹೋಗೋದಕ್ಕೆ ಭಾಳ ತೊಂದರೆ ಆಗ್ತಿದೆ. ಇದು ಭಾಳ ಅನ್ಯಾಯವಾಗಿ ಮಾಡ್ತಾ ಇದ್ದಾರೆ ಸರ್ಕಾರ. ಆ ಸರ್ಕಾರ ಎಚ್ಚೆತ್ಕೊಂಡು ಏನಿದೆ ಅದನ್ನು ಮಾಮೂಲಿಯಾಗಿ ಏನಿದೆ ನಿನ್ನೆ ಓಪನ್ ಮಾಡಿ ಅದೇ ಥರ ಓಪನ್ ಮಾಡಲಿ, ಜನ ಆರಾಮಾಗಿ ಓಡಾಡಲಿ, ಯಾವುದೇ ರೀತಿ ತೊಂದರೆ ಇಲ್ಲ. ಇದು ಒಂಥರ ಕರ್ಫ್ಯೂ ಥರ ಕ್ರಿಯೇಟ್ ಆಗುತ್ತೆ, ಇದು ಅನ್ಯಾಯ ಆಗ್ತಿದೆ. ದಯವಿಟ್ಟು ದಯವಿಟ್ಟು ವೆಹಿಕಲ್ಗಳು ಬೇಕಾದ್ರೆ ಪಾರ್ಕಿಂಗ್ ತೆಗೆದುಬಿಡ್ಲಿ, ವೆಹಿಕಲ್ ಮೂವ್ಮೆಂಟ್ ಆಗ್ತಾ ಹೋಗಲಿ, ಪರವಾಗಿಲ್ಲ, ಬೇಡ ಅನ್ನೋದಿಲ್ಲ ನಾವು. ಒಟ್ಟಿನಲ್ಲಿ ಅರಸು ರೋಡು ಓಪನ್ ಆಗಬೇಕು, ಇಡೀ ರೋಡೆಲ್ಲ, ಇಡೀ ಮೈಸೂರು ಸಿಟಿ ಎಲ್ಲ ಓಡಾಡಬೇಕು, ಜನಗಳು ಓಡಾಡಬೇಕು, ಸುಖ ಶಾಂತಿಯಿಂದ ವ್ಯಾಪಾರ ಯಾವುದೇ ರೀತಿ ನಾವು ಗಲಾಟೆ ತೊಂದರೆ ನಾವು ಕೊಡೋದಿಲ್ಲ. ನಾವು ಕೂತಿರೋದು ವ್ಯಾಪಾರಸ್ಥರು ವ್ಯಾಪಾರ ಮಾಡೋದು. ಇಷ್ಟು ವರ್ಷ ಆಗಲಿ ಅಂಗಡಿಗಳ ಈ ರೋಡ್ನಲ್ಲಿ ಯಾರು ಬಂದು ಮುಚ್ಚಿ ಆಮೇಲೆ ವೆಹಿಕಲ್ ಓಡಾಡಬೇಡಿ ಅಂತ ಹೇಳ್ದವರೇ ಇಲ್ಲ. ಈ ವರ್ಷದಿಂದ ಹೊಸದಾಗಿ ಮಾಡಿದ್ದಾರೆ. ಈಗ ಖಂಡಿತವಾಗಿ ನಾವು ಕಡಾಯಿಸ್ತೀವಿ ನಾವು. ಖಂಡಿತ ತಿರ್ಗಾ ಇದೇ ರೀತಿ ಮಾಡಿದ್ರೆ ನಾಳೆನೂ ನಾವು ಗಲಾಟೆ ಮಾಡಿ ಸ್ಟ್ರೈಕ್ ಮಾಡಿ ಅಂಗಡಿಗಳು ಮುಚ್ಕೊಂಡು ಮಾತಾಡಬೇಕಾಗತ್ತೆ.
ಇದ್ರ ಬಗ್ಗೆ ಮೊದಲೇ ಮಾಹಿತಿ ಏನಾದರೂ ಕೊಟ್ಟಿದ್ರಾ? ಇಲ್ಲ?
ಇಲ್ಲ, ಕೊಟ್ಟಿಲ್ಲ, ಯಾವುದೇ ರೀತಿ ಮಾಹಿತಿ ಇಲ್ಲ ಸರ್.
ಆಡಳಿತ ಮಂಡಳಿ
ಮಾಹಿತಿ ಒಂದು ರೀತಿ ಮಾಹಿತಿ ಇಲ್ಲ ಸರ್. ಏಕಾಏಕಿ ಬಂದಿದ್ದಾನೆ, ನೀವೆಲ್ಲ ವೆಹಿಕಲ್ ನಿಲ್ಸಿದ್ರೆ ಫೋಟೋ ತೆಗಿತೀವಿ, ಫೈನ್ ಹಾಕ್ತೀವಿ, 1,500 ಫೈನ್ ಹಾಕ್ತೀವಿ, ಎಲ್ಲ ವೆಹಿಕಲ್ಗಳು ತೆಗೀರಿ. ಆಮೇಲೆ ಆ ಕಡೆಯಿಂದ ಈ ಕಡೆ ಗಂಟೆ ಎಲ್ಲ ಬ್ಯಾರಿಕೇಡ್ ಕಟ್ಟಿದ್ದಾರೆ. ಇಡೀ ಎಷ್ಟು ಗಲ್ಲಿಗಳಿದೆ ಅಷ್ಟು ಗಲ್ಲಿನಲ್ಲೂ ಬ್ಯಾರಿಕೇಡ್ ಕಟ್ಟಿದ್ದಾರೆ. ಜನ ಓಡಾಡೋಕ್ಕೂ ಆಗ್ತಿಲ್ಲ, ವೆಹಿಕಲ್ಗಳು ಬರೋಕ್ಕೂ ಆಗ್ತಿಲ್ಲ, ತುಂಬ ತೊಂದರೆ ಆಗ್ತಿದೆ. ಇಡೀ ಮೈಸೂರು ಜನಕ್ಕೆ ತೊಂದರೆ ಆಗ್ತಿದೆ, ತುಂಬ ತೊಂದರೆ ಆಗ್ತಿದೆ. ನಾರಾಯಣಮೂರ್ತಿ, ಮೈಸೂರು, ದೇವರಾಜ.